ಆಂಧ್ರಪ್ರದೇಶದ ಅಖಾಡದಲ್ಲಿ ಅಣ್ಣ ತಂಗಿಯರ ಸಮರ ಆರಂಭವಾಗಿದೆ. ಆಂಧ್ರದ ಚುನಾವಣೆಯಲ್ಲಿ ವೈಎಸ್ಆರ್ ಕುಡಿಗಳು ಎದುರು ಬದುರಾಗುವಂತಹ ಸಾಧ್ಯತೆ ಇದೆ. ಇಬ್ಬರು ಒಬ್ಬರ ಎದುರು ಒಬ್ಬರು ಚುನಾವಣೆಯನ್ನ ಎದುರಿಸಲಿದ್ದಾರೆ. ಆಂಧ್ರದ ಸಿಎಂ jagan mohan reddy ವಿರುದ್ಧ ತಂಗಿ ಶರ್ಮಿಳಾ ರೆಡ್ಡಿ ಅವರು ಅಖಾಡಕ್ಕೆ ಇಳಿತಾ ಇದ್ದಾರೆ. ಆಂಧ್ರಪ್ರದೇಶದ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷೆಯಾಗಿ ಶರ್ಮಿಳಾ ರೆಡ್ಡಿ ಅವರನ್ನ ನೇಮಕ ಮಾಡಲಾಗಿದೆ. ಇನ್ನು ಅಣ್ಣ ಜಗನ್ ರೆಡ್ಡಿ jagan mohan reddy ಆಡಳಿತವನ್ನ ಕೊನೆಗಾಣಿಸೋದಕ್ಕೆ ಅಂತ ತಂಗಿಯನ್ನೇ ಕಾಂಗ್ರೆಸ್ ಪಕ್ಷ ಕಣಕ್ಕೆ ಇಳಿಸುವಂತಹ ಕೆಲಸವನ್ನ ಮಾಡಿದೆ. ತೆಲಂಗಾಣದಲ್ಲಿ ವೈಎಸ್ಆರ್ಟಿಪಿ ಪಾರ್ಟಿಯನ್ನ ಶರ್ಮಿಳಾ ಅವರು ಮಾಡಿಕೊಂಡಿದ್ರು. ಇನ್ನು ಇದಾದ ಬಳಿಕ ಈ ವೈಎಸ್ಆರ್ಟಿಪಿ ಪಕ್ಷವನ್ನ ಕಾಂಗ್ರೆಸ್ ಪಕ್ಷದಲ್ಲಿ ವಿಲೀನ ಕೂಡ ಮಾಡಿದ್ರು. ಇದೀಗ ಅಣ್ಣನ ಎದುರು ತಂಗಿ ಚುನಾವಣೆಯಲ್ಲಿ ಚುನಾವಣಾ ಅಖಾಡಕ್ಕೆ ಧುಮುಕುವಂತಹ ಸಾಧ್ಯತೆ ಇದೆ. ಕಾಂಗ್ರೆಸ್ ಇದೀಗ ಆಂಧ್ರ ಪ್ರದೇಶದ ಅಧ್ಯಕ್ಷೆಯನ್ನಾಗಿ ಅವರಿಗೆ ಪಟ್ಟಾಭಿಷೇಕ ಕೂಡ ಮಾಡಿದೆ. ಆಂಧ್ರದ ಚುನಾವಣೆಯಲ್ಲಿ ವೈಎಸ್ಆರ್ ಕುಡಿಗಳು ಎದುರು ಬದರಾಗಲಿದ್ದಾರೆ. ಆಂಧ್ರದ ಸಿಎಂ jagan mohan reddy ಅವರ ವಿರುದ್ಧ ತಂಗಿ ಶರ್ಮಿಳಾ ಅಖಾಡಕ್ಕೆ ಇಳಿಯಲಿದ್ದಾರೆ. ಆಂಧ್ರ ಪ್ರದೇಶದ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷೆಯಾಗಿ ಅವರನ್ನ ನೇಮಕ ಮಾಡಲಾಗಿದೆ. ಅಣ್ಣ ಜಗನ್ ಆಡಳಿತವನ್ನ ಕೊನೆಗಾಣಿಸೋದಕ್ಕೆ ಅಂತ ಕಾಂಗ್ರೆಸ್ ಪಕ್ಷ ಇದೀಗ ತಂಗಿ ಶರ್ಮಿಳಾರನ್ನ ಅಖಾಡಕ್ಕೆ ಇಳಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ತೆಲಂಗಾಣದಲ್ಲಿ ವೈಎಸ್ಆರ್ ಟಿಪಿ ಪಾರ್ಟಿಯನ್ನ ಕೂಡ ಶರ್ಮಿಳಾ ಅವರು ಮಾಡಿಕೊಂಡಿದ್ರು. ಅದಾದ ಬಳಿಕ ತಮ್ಮ ಪಕ್ಷವನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಶರ್ಮಿಳಾ ರೆಡ್ಡಿ ಅವರು ವಿಲೀನ ಮಾಡಿದ್ರು. ಇದಾದ ಬಳಿಕ ಅಣ್ಣನ ವಿರುದ್ಧ ಅಖಾಡದಲ್ಲಿ ಇಳಿಯೋದಕ್ಕೆ ಸಿದ್ಧತೆ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಮುಂಬರುವಂತಹ ಚುನಾವಣಾ ಅಖಾಡ ಸಾಕಷ್ಟು ರೀತಿಯಾಗಿ ಕುತೂಹಲಕ್ಕೂ ಕೂಡ ಕಾರಣವಾಗಲಿದೆ. ಯಾಕಂದ್ರೆ ಅಣ್ಣ jagan mohan reddy ವಿರುದ್ಧ ಖುದ್ದು ತಂಗಿ ಶರ್ಮಿಳಾ ರೆಡ್ಡಿ ಅವರು ಇಳಿತಾ ಇದ್ದಾರೆ. ಹೀಗಾಗಿ ಮತದಾತ ಮತದಾತರು ಯಾರ ಪರವಾಗಿ ಮತವನ್ನ ಚಲಾವಣೆ ಮಾಡ್ತಾರೆ, ಅಣ್ಣ ತಂಗಿಯರ ಯುದ್ಧದಲ್ಲಿ ಯಾರು ಗೆಲ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ.